ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ನೇರ ಪ್ರಸಾರ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಹೊಸತಾಗಿ ನೀವೇನಾದ್ರೂ ಈ ವಾಹಿನಿಯನ್ನ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ, ಅದರಲ್ಲಿ ನೋ ಆಲ್ ನೋಟಿಫಿಕೇಶನ್ ಅಂತ ಇರುತ್ತೆ. ಆ ಆಲ್ ನೋಟಿಫಿಕೇಶನ್ ಒತ್ತಿದ್ರೆ ಮಾತ್ರ ನಾವು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಮೊದಲಿಗೆ ಬರುತ್ತೆ. ಅದೇ ರೀತಿ ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಮೊದಲನೆಯ ಬಹುಮಾನವಾಗಿ ಮೊಬೈಲ್ ಫೋನ್ ಇರುತ್ತೆ. ಇನ್ನುಳಿದ ಎಂಟರಿಂದ ಒಂಬತ್ತು ವೀಕ್ಷಕರಿಗೆ ಅತಿ ಬೆಲೆ ಬಾಳುವಂತಹ ಸರ್ಪ್ರೈಸ್ ಗಿಫ್ಟ್ಗಳು, ಗಿವ್ ಅವೇ ಪ್ರೈಸ್ಗಳು ನಿಮಗಾಗಿ ಕಾದಿರುತ್ತೆ. ಈ ವಿಡಿಯೋವನ್ನ ಪೂರ್ತಿ ನೋಡಿ, ಹಾಗೆ ನೋಡಿದ ನಂತರ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಸಂಬಂಧಿಕರು ಎಲ್ಲರಿಗೂ ಕೂಡ ಪರಿಚಯದವರಿಗೆ ಶೇರ್ ಮಾಡಿ. ಯಾಕೆಂದ್ರೆ ಇದು ಸಾಮಾನ್ಯವಾದ ವಿಡಿಯೋ ಅಲ್ಲ, ಜೀವನಕ್ಕೆ ಪರಿವರ್ತನೆ ಮತ್ತು ಬೆಳಕನ್ನ ತಂದುಕೊಡಬಲ್ಲಂತಹ ಅದ್ಭುತವಾದಂತಹ ವಿಡಿಯೋ. ಬನ್ನಿ ವೀಕ್ಷಕರೇ, ಅಕ್ಷಯ ತೃತೀಯ ಇದೇ ಏಪ್ರಿಲ್ ಮೂವತ್ತನೇ ತಾರೀಕಿಗೆ ಅಕ್ಷಯ ತೃತೀಯ ಇದೆ. ಇದೇ ಶುಭ ಸಂದರ್ಭದಲ್ಲಿ ನಾವು ನಿಮಗೋಸ್ಕರ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನ ಕೂಡ ಅಕ್ಷಯ ತೃತೀಯ ಹಬ್ಬದ ದಿನ ಬೆಳಗ್ಗೆ ಬಿಡುಗಡೆ ಮಾಡ್ತಾ ಇದ್ದೀವಿ. ಆ ಒಂದು ಭಕ್ತಿ ಸ್ತೋತ್ರವನ್ನ ಶ್ರೀಮನ್ನಾರಾಯಣರ ಒಂದು ನೋಡಿ ಒಂದು ಸಾವಿರ ಸಹಸ್ರ ನಾಮಗಳಿರುವಂತಹ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನ ಕೇಳಿದರೆ ಜೀವನಕ್ಕೆ ಬಂದಂತಹ ಕಷ್ಟ ಮಂಜಿನಂತೆ ಕರಗತ್ತೆ. ಕಾಯ್ತಾ ಇರಿ, ಅಕ್ಷಯ ತೃತೀಯ ಹಬ್ಬದ ದಿನ ಬೆಳಗ್ಗೆ ಆ ಭಕ್ತಿಗೀತೆ, ಭಕ್ತಿ ಸ್ತೋತ್ರ ಅಪ್ಲೋಡ್ ಆಗುತ್ತೆ, ರಿಲೀಸ್ ಆಗುತ್ತೆ. ಅದೇ ರೀತಿ ವೀಕ್ಷಕರೇ ನೋಡಿ, ಅದ್ಭುತವಾದಂತ ಅಕ್ಷಯ ತೃತೀಯ ಬರ್ತಾ ಇದೆ. ಜೀವನಕ್ಕೆ ಪರಿವರ್ತನೆ ತಂದುಕೊಡುವಂತಹ ಹಬ್ಬ, ಜೀವನದಲ್ಲಿ ಬೆಳಕು ತಂದುಕೊಡುವಂತಹ ಹಬ್ಬ, ನೀವು ಕೇಳಿದ್ದನ್ನ ಕರುಣಿಸುವಂತಹ ಹಬ್ಬ. ಅಕ್ಷಯ ಅಂದ್ರೆ ಎಂದೂ ಕ್ಷಯವಾಗದ, ಎಂದೂ ಕಡಿಮೆಯಾಗದ, ಎಂದೂ ನಾಶವಾಗದ, ನಮ್ಮ ಜೀವನದಲ್ಲಿ ಬರೀ ಸಮೃದ್ಧಿಯನ್ನ ತುಂಬುವಂತಹ, ಸಂತೋಷವನ್ನ ತುಂಬುವಂತಹ ಹಬ್ಬ. ಈ ಅಕ್ಷಯ ತೃತೀಯ ಹಬ್ಬದ ದಿನ ನಿಮ್ಮ ಮನೆ ಬಾಗಿಲಿಗೆ ಒಂದು ವಸ್ತು ಕಟ್ಟೋದಕ್ಕೆ ಹೇಳ್ತೀನಿ. ಹಾಗೆ for the first time YouTube ಹಿಸ್ಟ್ರಿಯಲ್ಲೇ ಒಂದು ವಿಶೇಷವಾದಂಥ ರಿಸರ್ಚ್ ಮಾಡ್ಕೊಂಡ್ ಬಂದಿದ್ದೀನಿ. ಆ ವಸ್ತುವನ್ನು ಕೂಡ ಹೇಳ್ತೀನಿ. ಅದನ್ನ ಈಗ ಡೈ ಒಂದು ಡೆಮೋ ಮಾಡಿ ತೋರಿಸ್ತೀನಿ. ಅದನ್ನ ಮಾಡಿದ್ದೇ ಆದಲ್ಲಿ ವರ್ಷದೊಳಗೆ ನಿಮ್ಮ ಜೀವನದಲ್ಲಿ ಅಪಾರ ಪ್ರಮಾಣದ ಹಣ ಹರಿದು ಬಿಡ ಬರುತ್ತೆ. ಕಷ್ಟಪಟ್ಟು ಕೆಲಸ ಮಾಡೋದನ್ನ ನಿಲ್ಸೋದ್ ಬೇಡ, ಅದರ ಜೊತೆಗೆ ಜೀವನದಲ್ಲಿ ಚಮತ್ಕಾರಿ ಬದಲಾವಣೆ ತರಬಲ್ಲಂತ ಇಂಥ ರೆಮಿಡಿನೂ ಕೂಡ ಮಾಡದೇ ಇರೋದ್ ಬೇಡ. ವೀಕ್ಷಕರ, ಏನಪ್ಪ ಮಾಡ್ಬೇಕು ನೀವು ಅಂದ್ರೆ, ಅಕ್ಷಯ ತೃತೀಯ ಹಬ್ಬದ ದಿನ ಮಾವಿನ ತೋರಣವನ್ನ ನಾವು ಕಂಪಲ್ಸರಿ ಕಟ್ಟಲೇಬೇಕು. ನಮ್ಮ ಮನೆ ಬಾಗಿಲಿಗೆ ಮಾವಿನ ತೋರಣ.
ಶುಭ ಸೂಚಕ, ಮನೆಗೆ ಪಾಸಿಟಿವಿಟಿ, ಮಹಾಲಕ್ಷ್ಮಿ, ಸಂಪತ್ತು, ಸಂತೃಪ್ತಿ ಇದನ್ನೆಲ್ಲ ಆಕರ್ಷಣೆ ಮಾಡೋದಕ್ಕೆ ನಾವು ಮಾವಿನ ತೋರಣವನ್ನು ಕಟ್ಟೆ ಕಟ್ತೀವಿ. ಅದರ ಜೊತೆಗೆ ಈ ಒಂದು ಎಲೆಯನ್ನು ಕೂಡ ಕಟ್ಟೋದಕ್ಕೆ ಮರಿಬೇಡಿ. ಅದು ಯಾವ್ದಪ್ಪ ಅಂತಂದ್ರೆ ಅಶೋಕ ಮರ ಅಂತ ಸಿಗುತ್ತೆ, ಅಶೋಕ ಟ್ರೀ ಅಂತ ಹೇಳ್ತಾರೆ. ಈ ರೀತಿಯಾಗಿ ಉದ್ದ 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 ಎಲೆಗಳಿರುತ್ತೆ. ಆ ಅಶೋಕ ಮರದ ಎಲೆಗಳನ್ನ ಮನೆಗೆ ತಂದುಬಿಟ್ಟು ಅದರ ಒಂದು ಮಾಲೆಯನ್ನ, ಮಾವಿನ ತೋರಣವನ್ನ ಹೇಗೆ ಮಾಡ್ತೀರಿ ಆ ರೀತಿ ಮಾಲೆಯನ್ನ ಮಾಡಿ ಅಶೋಕ ತೋರಣ ಎಲೆಯ ಮಾಲೆಯನ್ನು ಕೂಡ ನೀವು ಮನೆಯ ಮುಖ್ಯ ದ್ವಾರಕ್ಕೆ ಮಾವಿನ ತೋರಣದ ಜೊತೆಗೆ ಕಟ್ಟಿದ್ರೆ ಆ ವರ್ಷ ಪೂರ್ತಿ ನಿಮ್ಮ ಬಾಳಿನಲ್ಲಿ ಸುಖ, ಸಮೃದ್ಧಿ, ನೆಮ್ಮದಿ, ಶಾಂತಿ ಸದಾ ಇರುತ್ತೆ. ಹಾ, ಇದ್ರ ಜೊತೆಗೆ ನಮ್ಮ ವೀಕ್ಷಕರು ಕೇಳ್ತಾ ಇದ್ರು, ಹೋದ ವರ್ಷ ಗುರುಗಳೇ ನೀವು ಅಕ್ಷಯ ತೃತೀಯಾಗಿ ಹೇಳಿದ ವಸ್ತುಗಳನ್ನ ಏನ್ ಮಾಡ್ಬೇಕು ಅಂತಂದ್ರೆ ಆ ವಸ್ತುಗಳನ್ನ ಮರದ ಕೆಳಗಡೆ ಅದನ್ನ ವಿಸರ್ಜನೆ ಮಾಡಬಹುದು. ನಾಣ್ಯಗಳನ್ನೇನಾದ್ರೂ ಇಟ್ಕೊಂಡಿದ್ರೆ ಅದನ್ನ ಕ್ಯಾಶ್ ಬಾಕ್ಸ್ ಅಲ್ಲಿ ಒರೆಸಿ ಶುದ್ಧವಾಗಿ ತೊಳೆದು ಇಟ್ಕೋಬಹುದು. ಉಳಿದ ವಸ್ತುಗಳನ್ನ ನೀವು ಹರಿಯುವ ನದಿಯಲ್ಲಿ ವಿಸರ್ಜನೆ ಮಾಡಬಹುದು. ಹರಿಯುವ ನದಿ ನಮ್ಮ ಮನೆ ಹತ್ರ ಇಲ್ಲ ಅಂತಂದ್ರೆ ಮರದ ಕೆಳಗಡೆ ವಿಸರ್ಜನೆ ಮಾಡಿ. ಆನ್ಸರ್ ಕೊಟ್ಟಿದ್ದೀನಿ. ಲಾಸ್ಟ್ ಇಯರ್ಗೆ ಏನ್ ಮಾಡ್ಬೇಕು ಅಂತ ಸುಮಾರು ಜನ ಕೇಳ್ತಾ ಇದ್ರು. ಹೋದ ವರ್ಷದ ವಸ್ತುಗಳನ್ನ ನೀರಿನಲ್ಲಿ ಅಥವಾ ನದಿಯಲ್ಲಿ ಅಥವಾ ಮನೆಯ ಹತ್ತಿರ ಯಾವ್ದಾದ್ರು ಮರ ಇದ್ರೆ ಅದ್ರ ಕೆಳಗಡೆ ವಿಸರ್ಜನೆ ಮಾಡಿ. ಕಾಯಿನ್ ಇದ್ರೆ ನಿಮ್ಮ ಕ್ಯಾಶ್ ಬಾಕ್ಸ್ ಅಲ್ಲಿ ಎತ್ತಿಟ್ಕೊಳ್ಳಿ. ವೀಕ್ಷಕರೇ, ಈ ಒಂದು ಅಶೋಕ ಮರದ ಎಲೆ ಏನಿರುತ್ತೆ ಇದು ಲಕ್ಷ್ಮಿಗೆ ಬಹಳ ಪ್ರಿಯ. ಯಾವ ಮನೆ ಯಾವ ಮನೆಯ ಒಂದು ಮುಖ್ಯ ದ್ವಾರದ ಹೊರಗೆ ಹಬ್ಬದ ದಿನ ಅಶೋಕ ಮರದ ಎಲೆಯನ್ನ ತೋರಣದ ರೂಪದಲ್ಲಿ ಹಾಕಿರ್ತಾರೆ, ಮಹಾಲಕ್ಷ್ಮಿ ಆ ಮನೆಗೆ ನಗ್ತಾ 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 ಆಗಮನವಾಗುವಂಥದ್ದು, ಮನೆಯಲ್ಲಿ ಮಂಗಳ ಕಾರ್ಯ ನಡೆಯುವಂಥದ್ದು, ಮನೆಯಲ್ಲಿ ಶಾಂತಿ ನೆಮೃದ್ಧ ಸಮೃದ್ಧಿ ನೆಮ್ಮದಿ ಎಲ್ಲಾ ನೆಲೆಸುವಂಥದ್ದು. ಇದನ್ನ ಕಟ್ಟೋದಕ್ಕೆ ಮರಿಬೇಡಿ. ಎಷ್ಟು ಪವರ್ಫುಲ್ ವೀಕ್ಷಕರೇ ಇದು ಅಶೋಕ ಮರದ ಎಲೆ ಅಂತಂದ್ರೆ, ಶತ್ರು ಕಾಟ ಇದ್ದಕ್ಕಿದ್ದಂಗೆ ನಿಂತು ಹೋಗುತ್ತೆ. ಆಮೇಲೆ ಯಾರು ಈ ಮರವನ್ನು ಮುಟ್ಟಿ ನಮಸ್ಕಾರ ಮಾಡ್ತಾರೋ ಅವರಿಗೆ ಏನಾದ್ರೂ ಕ್ಷಣಚಿತ್ತ ಕ್ಷಣಪಿತ್ತ ಸಡನ್ ಕೋಪ ಬರ್ತಾ ಇರುತ್ತೆ, ಒಂಥರ ಟೆನ್ಷನ್ ಆಗ್ತಾ ಇರುತ್ತೆ, ಅದೆಲ್ಲವೂ ಕೂಡ ಶಾಂತ ಮಾಡುತ್ತೆ. ತುಂಬಾ ಶಕ್ತಿ ಇರುತ್ತೆ ಈ ಮರಕ್ಕೆ. ಅದ್ರ ಬಗ್ಗೆ ಇನ್ನೊಂದು ಎಪಿಸೋಡ್ ಮಾಡ್ತೀನಿ. ಹಾಗೆ ವಿಶೇಷವಾಗಿ ಇನ್ನೂ ಒಂದು ವಸ್ತು ಅಂತ ಹೇಳಿದೆ ನೋಡಿ ವೀಕ್ಷಕರೇ, ಇಲ್ಲಿ ತಾವು ನೋಡ್ತಾ ಇದ್ದೀರಿ, ಗಮನಿಸ್ತಾ ಇದ್ದೀರಿ, ಪುದೀನ. ಈ ಮಿಂಟ್ ಲೀವ್ಸ್ ಅಂತ ಹೇಳ್ತೀವಿ. ಪುದೀನ ಪುದೀನವನ್ನ ಸಾಮಾನ್ಯವಾಗಿ ಚಟ್ನಿಗೆ, ಅಡುಗೆಗೆ ಬಳಸೇ ಬಳಸ್ತೀವಿ. ಈ ಪುದೀನ ಎದೆ ಎಲೆ ಇದೆಯಲ್ಲ, ತುಂಬಾ ಅಂದ್ರೆ ತುಂಬಾ ಹಣ ಮತ್ತು ಲಕ್ಷ್ಮಿ ಆಕರ್ಷಣೆ ಮಾಡಲಿಕ್ಕೆ ಎತ್ತಿದ ಕೈ. ಯಾವ ವಸ್ತುಗಳು ಘಾಟು ತೀಕ್ಷ್ಣವಾದಂಥ ಸ್ಮೆಲ್ ಹೊಂದಿರುತ್ತೆ. ಲಕ್ಷ್ಮಿ ಆಕರ್ಷಣೆಗೆ ವಿಶೇಷವಾದಂಥ ಒಂದು ಸಿದ್ಧಿಯನ್ನ ಪಡೆದಿರುತ್ತೆ. ಪುದೀನ ಕೂಡ ನೋಡಿ, ಅಷ್ಟು ದೂರ ಇಟ್ಟರೆ ನಿಮಗೆ ಸ್ಮೆಲ್ ಗಮ್ ಅಂತ ಬರ್ತಾ ಇರುತ್ತೆ. ಹಾಗಾಗಿ ಈ ಪುದೀನಾನ ಏನ್ ಮಾಡಬೇಕು ಅಂದ್ರೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಒಂದು ಎರಡು ಮೂರು ನಾಲ್ಕು ಇಷ್ಟೇ ಇಷ್ಟು ಕೆಳಗಡೆ ಕಟ್ ಮಾಡಿ. ಒಂದು ನೋಡಿ, ಪುದೀನ ಎಲೆಯನ್ನ ಕಟ್ ಮಾಡ್ಕೊಂಡ್ರೆ ಅದರಲ್ಲಿ ನಾಲ್ಕು ದಳಗಳಿರ್ಬೇಕು. ಒಂದು ಎರಡು ಮೂರು ನಾಲ್ಕು ಆ ರೀತಿ ಕಟ್ ಮಾಡಿಕೊಂಡು ಆ ನಾಲ್ಕು ದಳಗಳನ್ನ, ಪುದೀನ ಎಲೆಯ ದಳಗಳನ್ನ ತಗೊಂಡ್ಬಿಟ್ಟು ನಿಮ್ಮ ಮುಖ್ಯದ್ವಾರದ ಮೇಲೆ ಏನು ಭಾಗ ಇರುತ್ತೆ ಅಲ್ಲಿ ಮುಖ್ಯದ್ವಾರ ಮೇನ್ ಡೋರ್ ಮೇಲೆ ಅಕ್ಷಯ ತೃತೀಯ ದಿನ ರಬ್ ಮಾಡಿಬಿಡಿ, ತಿಕ್ಕಿ ಅದ್ರ ಮೇಲೆ ಉಜ್ಜಿ. ಆ ಪುದೀನ ಎಲೆಯಲ್ಲಿರುವಂತಹ ರಸ ಮೇನ್ ಡೋರ್ಗೆ ಅಂಟಬೇಕು. ಆಮೇಲೆ ಅದನ್ನ ಮನೆಯ ಮುಂದಿರುವ ಯಾವುದಾದ್ರೂ ಪಾಟಿಗೋ ಅಥವಾ ಡಸ್ಟ್ಬಿನ್ನಿಗೋ ಮರದ ಕೆಳಗೋ ಹಾಕಿದ್ರಾಯ್ತು. ಮತ್ತೆ ಇನ್ನೊಂದು ಪುದೀನ ಎಲೆಯ ನಾಲ್ಕು ದಳಗಳನ್ನ, ಫ್ರೆಶ್ ಆಗಿರೋ ಪುದೀನ ಎಲೆಯ ದಳಗಳನ್ನ ತಗೊಳ್ಳಿ. ನೀವು ಹಣ ಇಟ್ಟಿರುವಂತ ತಿಜೋರಿ ಬೀರು ಏನಿದೆ ಅದರ ಮೇಲೆ ರಬ್ ಮಾಡಿ ಪ್ರಾರ್ಥನೆ ಮಾಡ್ಕೊಳ್ಳಿ. ರಬ್ ಮಾಡಬೇಕಾದ್ರೆ ಅದರ ರಸ ಆ ಒಂದು ತಿಜೋರಿ ಬೀರೋಗೆ ಅಂಟಬೇಕಾದ್ರೆ ಪ್ರಾರ್ಥನೆ ಮಾಡ್ಕೊಳ್ಳಿ. ಮಾತೆ ಮಹಾಲಕ್ಷ್ಮಿ, ನಿನ್ನ ಆಗಮನಕ್ಕಾಗಿ ನನ್ನ ಮನೆಯಲ್ಲಿ ಸ್ಥಾನ ವಾಸ ಸ್ಥಿರವಾಗಿ ಇರೋದಕ್ಕಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ವರ್ಷ ಪೂರ್ತಿ ನಮ್ಮ ಮನೆಯಲ್ಲಿ ನಿಲ್ಬೇಕು. ಧನ ಕನಕ ಸಂಪತ್ತು ಬಂಗಾರ ಐಶ್ವರ್ಯ ನೆಮ್ಮದಿ ಎಲ್ಲ ಕೊಡಬೇಕು. ಕೆಲಸದಲ್ಲಿ ಮಾಡುವ ಕೆಲಸದಲ್ಲಿ ಜಯ ಕೊಡಬೇಕು ಅಂತ ಪ್ರಾರ್ಥನೆ ಮಾಡ್ಕೊಂಡು ಅದನ್ನ ರಬ್ ಮಾಡಿ. ಆಮೇಲೆ ಅದನ್ನ ಅದು ಎಲ್ಲ ಎಲೆಯಿಂದ ರಸ ಏನು ಬೀರು ಮೇಲೆ ಹತ್ತಿರುತ್ತೆ, ಅಂಟಿರುತ್ತೆ. ಆ ಎಲೆಯನ್ನ ಮರದ ಕೆಳಗಡೆ ಹಾಕಿ. ಇನ್ನು ಒಂದು ನಾಲ್ಕು ದಳ ಇರುವಂತಹ ಪುದೀನ ಎಲೆಯನ್ನು ತಗೊಳ್ಳಿ. ನೀವು ಹಣ ಇಟ್ಕೋತೀರಲ್ಲ ಪರ್ಸು, ವ್ಯಾನಿಟಿ ಬ್ಯಾಗು, ಅದರ ಮೇಲೆ ಉಜ್ಜಿ, ಅದರ ಮೇಲೆ ರಬ್ ಮಾಡಿ. ಆ ರಸ ಎಲ್ಲ ವ್ಯಾಲೆಟ್ ವ್ಯಾನಿಟಿ ಪರ್ಸ್ ಮೇಲೆ ಬರಬೇಕು. ಆಮೇಲೆ ಉಳಿದಂಥ ಎಲೆಯನ್ನ ಡಸ್ಟ್ಬಿನ್ಗೂ ಮರದ ಕೆಳಗಡೆ ಹಾಕಿ. ನೀವು ವ್ಯಾಪಾರಸ್ಥರಾಗಿದ್ದರೆ ನಿಮ್ಮ ಗಲ್ಲಾ ಪೆಟ್ಟಿಗೆಗೆ ಅಕ್ಷಯ ತೃತೀಯ ದಿನ ಪುದೀನ ಎಲೆಯ ನಾಲ್ಕು ಎಲೆಯನ್ನು ತಗೊಳ್ಳಿ, ಚೆನ್ನಾಗಿ ಉಜ್ಜಿ, ಆ ಒಂದು ರಸ ಅದರ ಮೇಲೆ ಬರಲಿ. ಯಾರು ಈ ರೀತಿಯಾಗಿ ಅಕ್ಷಯ ತೃತೀಯ ದಿನ ಪುದೀನ ಎಲೆಯಿಂದ ಮೇನ್ ಡೋರ್, ನೀವು ಹಣ ಇಡುವಂತಹ ಬೀರು, ನಿಮ್ಮ ವ್ಯಾಲೆಟ್ ಪರ್ಸ್ ಮತ್ತು ವ್ಯಾಪಾರದ ಸ್ಥಳಗಳಲ್ಲಿ ಹಣ ಏನಿಡ್ತೀರಿ ಅಲ್ಲಿ ಅದನ್ನ ರಬ್ ಮಾಡಿ ಆ ರಸವನ್ನ ಅಲ್ಲಿ ಅಂಟಿಸೋದ್ರಿಂದ ಲಕ್ಷ್ಮಿ ಆಕರ್ಷಣೆ ಆಗುತ್ತೆ. ಮಾಡಿ ನೋಡಿ ಇದನ್ನ. ಪ್ರಾರ್ಥನೆ ಮಾಡ್ಕೋಬೇಕು, ವರ್ಷದಲ್ಲಿ ಒಳ್ಳೇದಾಗ್ಲಿ, ಅಪಾರ ಪ್ರಮಾಣದ ಹಣ ಬರಲಿ ಅಂತ ಪ್ರಾರ್ಥನೆ ಮಾಡ್ಕೋಬೇಕು. ಎರಡು ಸೀಕ್ರೆಟ್ ರಹಸ್ಯಗಳನ್ನ ಹೇಳ್ಕೊಟ್ಟಿದ್ದೀನಿ. ಅಕ್ಷಯ ತೃತೀಯ ದಿನ ನಿಮ್ಮ ಮನೆಗೆ ಅಶೋಕ ಎಲೆಯಿಂದ ತೋರಣ ಮತ್ತು ಪುದೀನಾದಿಂದ ರಬ್ ಮಾಡುವಂತಹ ವಿಧಾನ ಹೇಳ್ಕೊಟ್ಟಿದ್ದೀನಿ, ಮಾಡಿ.
ಶ್ರೀ ಲಕ್ಷ್ಮೀನಾರಾಯಣರ ಸಂಪೂರ್ಣ ಆಶೀರ್ವಾದ ನಿಮಗೂ ನಿಮ್ಮ ಮನೆಯ ಸದ ಸಮಸ್ತ ಸದಸ್ಯರ ಮೇಲೆ ಇರಲಿ. ವರ್ಷ ತುಂಬೋದ್ರೊಳಗಡೆ ನಿಮ್ಮ ಮನೆಗೆ ಹೊಸ ವಾಹನ ಬರಲಿ, ಹೊಸ ಸೈಟ್ ಕೊಂಡ್ಕೊಳ್ಳಿ, ಹೊಸ ವಾಹನ ಕೊಂಡ್ಕೊಳ್ಳಿ, ಮನೆ ಕಟ್ಟಿಸಿ, ಮನೆಗೆ ಸಂತಾನ ಪ್ರಾಪ್ತಿಯಾಗಲಿ, ಹೊಸ ಕೆಲಸ ಸಿಗ್ಲಿ, ನಿಮಗೆ ಭಗವಂತ ಸನ್ಮಂಗಳವನ್ನು ಉಂಟು ಮಾಡಲಿ, ಎಲ್ಲ ಒಳ್ಳೇದಾಗ್ಲಿ. ಈ ವಿಡಿಯೋವನ್ನು ನೋಡಿ ನಿಮ್ಮ ಒಟ್ಟಿಗೆ ಇಟ್ಕೊಳ್ಳಾರ್ದೆ ನಿಮ್ಮ ಸ್ನೇಹಿತರು, ಸಂಬಂಧಿಕರು, ನೆರೆಹೊರೆಯವರು ಎಲ್ರಿಗೂ ಶೇರ್ ಮಾಡಲಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ವೀಕ್ಷಕರೇ, ಅಕ್ಷಯ ತೃತೀಯಾದ ಅಪರೂಪದ ರಹಸ್ಯ ಹೊತ್ತುಕೊಂಡು ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಎಲ್ರಿಗೂ ಶೇರ್ ಮಾಡಿ, ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ನಮಸ್ಕಾರ ವೀಕ್ಷಕರೇ.